ಎಲ್ರಿಗೂ ನಮಸ್ಕಾರ. ನಾನೀಗ ಹೋಗ್ತಾ ಇರೋದು ಆಂಧ್ರಪ್ರದೇಶದ ನಂದ್ಯಾಲ ಜಿಲ್ಲೆಯಲ್ಲಿರುವಂತಹ ಬೋಯವಂಡ್ಲಪಲ್ಲಿ ಹೇಳುವಂತಹ ಗ್ರಾಮದ ಸಮೀಪ ಇರುವಂತಹ ವಾಲ್ಮೀಕಿ ಗುಹೆ ಕಡೆಗೆ. ನೋಡಿ, ಇದೊಂದು ಬೋಯವಂಡ್ಲಪಲ್ಲಿ ಗ್ರಾಮದ ಮಧ್ಯೆ, ಹಳ್ಳಿಯ ಮಧ್ಯದಲ್ಲಿರುವಂಥ ಗುಹೆ. ಅಕ್ಕಪಕ್ಕದಲ್ಲೆಲ್ಲ ಬಾಳೆ ತೋಟಗಳು ನಮಗೆ ಸಿಗ್ತವೆ. ನೋಡಿ, ಇಲ್ಲಿ ನಾವು ಗುಹೆಯ ಪ್ರವೇಶಕ್ಕೆ ಈಗ ಸಿದ್ಧರಾಗಿದ್ದೇವೆ. ನೋಡಿ, ಬೆಟ್ಟದ ನಡುವೆ ಈ ಒಂದು ಗುಹೆ ಇದೆ. ಬಹಳ ಕಾಲದಿಂದ ಈ ಗುಹೆ ಕಂಡು ಬಂದಿಲ್ಲಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡಿತಾ ಇರುವಂತಹ ಗುಹೆ, ಒಂದು ನೈಸರ್ಗಿಕ ವಿಸ್ಮಯ ಅಂತ ಇದನ್ನು ಹೇಳ್ಬೋದು ನಾವು. ಇದೇ ಗುಹೆಯಲ್ಲಿ ವಾಲ್ಮೀಕಿ ಮಹರ್ಷಿ ರಾಮಾಯಣವನ್ನು ಬರೆದಿದ್ದಾರೆ ಅಂತ ಕೂಡ ಪ್ರತೀತಿ ಇದೆ. ತುಂಬ ಸುಂದರವಾದಂಥ ಗುಹೆ. ಯಾಕೆ ಅಂತಂದರೆ ಈ ಒಂದು ಗುಹೆಯನ್ನು ನೋಡಲಿಕ್ಕೆ ಸುಮಾರು 1000 ಅಡಿಗಳಷ್ಟು ಭೂಮಿಯ ಒಳಗಡೆಗೆ ನಾವು ಇಳಿತೇವೆ. ನೋಡಿ, ಬನ್ನಿ, ನಾವೀಗ ಗುಹೆಯ ಒಳಭಾಗವನ್ನು ನೋಡೋದಕ್ಕೆ ಹೋಗ್ತಾ ಇದ್ದೇವೆ. ತುಂಬ ಕೆಳಗೆ ಇಳಿದು ಹೋಗಬೇಕು. ನಾವೀಗ ಅದನ್ನು ಇಳಿತಾ ಇದ್ದೇವೆ. ಈ ಒಂದು ಗುಹೆಗೆ ನಾವು ಹೋಗಬೇಕು ಅಂತಂದರೆ ಬಳ್ಳಾರಿಯಿಂದ 105 ಕಿಲೋಮೀಟ್ರ್ಗಳಷ್ಟು ದೂರದಲ್ಲಿದೆ ಇದು. ಗುತ್ತಿಯಿಂದ 25 ಕಿಲೋಮೀಟ್ರ್ಗಳಷ್ಟು ದೂರದಲ್ಲಿದೆ. ಹುಬ್ಬಳ್ಳಿಯಿಂದ 320 ಕಿಲೋಮೀಟ್ರ್ಗಳಷ್ಟು ದೂರ ಇದೆ. ನೋಡಿ, ಗುಹೆ ಒಳಗಡೆಗೆ ಇಳಿದು ಹೋಗ್ಬೇಕು ನಾವು. ಮೇಲ್ಭಾಗದಲ್ಲೆಲ್ಲ ಇಂತಹ ನೈಸರ್ಗಿಕವಾದಂತಹ ಶಿಲೆಗಳನ್ನು ನಾವು ಕಾಣ್ತೇವೆ. ಸುಣ್ಣದ ಕಲ್ಲಿನ ಒಂದು ಪ್ರಮುಖವಾದಂಥ ಗುಹೆ ಅಂತ ನಾವಿದನ್ನು ಹೇಳ್ಬೋದು. ಅದೇ ರೀತಿ ಗುಹೆಯ ಮೇಲ್ಭಾಗ ಎಲ್ಲ ಹೇಗಿದೆ ಅಂತ ನೋಡಿ. ಗುಹೆಯ ಪ್ರತಿಯೊಂದು ಭಾಗವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ಅದರ ಒಳಭಾಗಕ್ಕೆ ಇಳಿದು ಹೋಗ್ತಾ ಇದ್ದ ಹಾಗೆ ಮುಂದೆಲ್ಲ ತುಂಬ ಚೆನ್ನಾಗಿ ಇಲ್ಲಿನ ಸರ್ಕಾರ ಲೈಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿ ನೈಸರ್ಗಿಕವಾದ ಸೊಬಗನ್ನು ಇನ್ನೂ ಹೆಚ್ಚು ನಮಗೆ ಕಾಣೋ ಹಾಗೆ ಮಾಡಿದೆ. ನೋಡಿ, ನಮಗೆ ಹೋಗ್ತಾ ಇದ್ದ ಹಾಗೆ ಮೊದಲಿಗೆ ಕಾಣೋದು ಒಂದು ಶಿವಲಿಂಗದ ಆಕಾರ. ಇದನ್ನು ನಾವು ಭೌಗೋಳಿಕವಾಗಿ ಸುಣ್ಣದ ಕಲ್ಲಿನ ಒಂದು ಆಕೃತಿ ಅಥವಾ ಸುಣ್ಣದ ಕಲ್ಲಿನಿಂದ ನಿರ್ಮಾಣ ಅಂತ ಕರಿತೇವೆ. ಭೌಗೋಳಿಕವಾಗಿ ಇದನ್ನು ಅವರೋಹಿ ಶಂಕು ಅಂತ ಕೂಡ ಕರೀತಾರೆ. ಆದರೆ ನೋಡಿ, ಇಷ್ಟೊಂದು ಅದ್ಭುತವಾದಂತಹ ಈ ನಿರ್ಮಾಣವನ್ನು ಮಾನವ ಕೂಡ ಮಾಡೋದು ತುಂಬ ಕಷ್ಟ. ಹಾಗೆ ಈ ಭಾಗದಲ್ಲಿ ನಿರ್ಮಾಣ ಆಗಿದೆ. ಈ ಗುಹೆ ವಿಶೇಷತೆ ಏನಂತಂದರೆ ನೋಡಿ, ಹೋಗ್ತಾ ಇದ್ದ ಹಾಗೆ ಗುಹೆ ಅಕ್ಕಪಕ್ಕದಲ್ಲೆಲ್ಲ ಬಹಳಷ್ಟು ಇಂತಹ ಶಿಲೆಗಳ ನಿರ್ಮಾಣವನ್ನು ನಾವು ಕಾಣ್ತೇವೆ. ಎಷ್ಟೊಂದು ಸೊಗಸಾಗಿದೆ ನೋಡಿ ಇದು. ಇದಕ್ಕೆ ಲೈಟಿಂಗನ್ನು ಕೊಟ್ಟಿರೋದ್ರಿಂದ ಕಲರ್ ಕೂಡ ಚೇಂಜ್ ಆಗ್ತಾ ಇರ್ತದೆ. ಇಂತಹ ನೈಸರ್ಗಿಕವಾದಂತಹ ವಿಸ್ಮಯಗಳನ್ನು ನಾವು ಗುಹೆ ಒಳಗಡೆಗೆ ಇಳಿತಾ ಇದ್ದಾಗೆ ಕಾಣ್ತೇವೆ. ಭೂಮಿಯಿಂದ ಒಳಭಾಗಕ್ಕೆ 1000 ಅಡಿಗಳಷ್ಟು ಕೆಳಗಡೆಗೆ ನಾವು ಇಳಿದು ಹೋಗಬೇಕು. ಎಷ್ಟೊಂದು ಅದ್ಭುತ. ಕೆಳಗಡೆ ಹೋಗ್ತಾ ಇದ್ದಾಗೆ ನಮಗೆ ಆಮ್ಲಜನಕದ ಕೊರತೆ ಕೂಡ ಆಗ್ತಾ ಹೋಗ್ತದೆ. ನೋಡಿ, ಇಲ್ಲಿ ಇರುವಂಥದ್ದು ಲೈಮ್ ಸ್ಟೋನ್ ಇದು.
ಸುಣ್ಣದ ಕಲ್ಲಿನ ಅಂಶ ಇದೆ, ಕೆಲವೊಂದು ಕಡೆ ಗ್ರಾನೈಟ್ ಸ್ಟೋನ್ ಕೂಡ ಇದೆ. ನೋಡಿ, ಇದೆಲ್ಲ ಶಂಕುಗಳು, ಸ್ತಂಭಗಳೆಲ್ಲ ನಿರ್ಮಾಣ ಆಗಿದ್ದಾವೆ. ಭೌಗೋಳಿಕವಾದಂಥದ್ದಿದು. ಸುಣ್ಣದ ಕಲ್ಲಿನ ನೀರು ಕೆಳಗೆ ಜಿನುಗ್ತಾ ಇರೋದ್ರಿಂದ ನಿರ್ಮಾಣವಾದಂತಹ ಸಹಜವಾದ ಭೌಗೋಳಿಕ ಪ್ರಕ್ರಿಯೆ. ನೋಡಿ, ಮತ್ತೆ ಇಲ್ಲಿ ಕೆಳಗಡೆಗೆ ಇಳಿಲಿಕ್ಕೆ ಇಂತಹ ಒಂದು ಕಬ್ಬಿಣದ ಮೆಟ್ಟಿಲುಗಳನ್ನು ಮಾಡಿರೋದ್ರಿಂದ ನಾವು ಸುಲಭವಾಗಿ ಕೆಳಗೆ ಇಳಿದು ಹೋಗ್ಬೋದು. ಇಲ್ಲಿ ಮೇಲ್ಭಾಗದಿಂದಲೇ ಸಾಕಷ್ಟು ಪಕ್ಷಿಗಳೆಲ್ಲ ವಾಸವಾಗಿದ್ದಾವೆ, ಬಾವಲಿಗಳೆಲ್ಲ ಇಲ್ಲಿದ್ದಾವೆ. ಇಳಿತಾ ಹೋಗ್ತಾ ಇದ್ದಾಗೆ ನಮಗೆ ಇಂತಹ ನೋಡಿ ಇಲ್ಲಿ ಗಮನಿಸಿ, ನಮಗೆ ಬೇರೆ ಬೇರೆ ರೀತಿಯಾದಂತಹ ಆಕಾರಗಳು, ಅವರೋಹಿ ಶಂಕುಗಳು ಅಂತ ಏನು ಕರಿತೇವೆ. ಮತ್ತು ಕೆಲವೊಂದು ಶಿವಲಿಂಗದ ಆಕಾರ ಸುಣ್ಣದ ಕಲ್ಲಿನಿಂದಲೇ ನಿರ್ಮಾಣವಾಗಿರುವಂಥದ್ದು, ಸ್ವಯಂಭೂಲಿಂಗ ಅಂತ ಕೂಡ ಅದನ್ನು ಕರೀತಾರೆ. ಅದನ್ನೆಲ್ಲ ನೋಡ್ತಾ ನಾವು ಈ ಥರದ ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಸಾಗಬೇಕು. ಸುಮಾರು 350 ಮೆಟ್ಟಿಲುಗಳನ್ನು ನಾವು ಕೆಳಗಡೆ ಇಳಿತೇವೆ. ಹಾಗೆ ಇಳಿದು ಇಳಿದು ಹೋಗ್ತೇವೆ.
ಇಳಿದು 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 ಹೋಗಬೇಕು. ತುಂಬ ಮೆಟ್ಟಿಲುಗಳನ್ನು ಇಳಿಬೇಕಿಲ್ಲಿ ನಾವು. ತುಂಬ ಆಳಕ್ಕಿದೆ ಭೂಮಿಯಿಂದ.
ನೋಡಿ, ಇಲ್ಲಿ ಕೆಲವು ಕಡೆಗೆ ಈ ರೀತಿಯಾದಂತಹ ಸ್ವಲ್ಪ ಕತ್ತಲು ಕೂಡ ನಮಗೆ ಕಾಣ್ತದೆ. ಆದರೆ ಇನ್ನೊಂದು ಕಡೆಯಿಂದ ಬರುವಂತಹ ಬೆಳಕು ನಮಗೆ ಮಾರ್ಗದರ್ಶನವನ್ನು ಮಾಡ್ತದೆ. ಇಲ್ಲಿ ನಿಜವಾಗಿ ಈ ಗುಹೆ ಇದೆ ಅಂತ ಕಂಡು ಹಿಡಿದು ಇದನ್ನು ಒಳಭಾಗಕ್ಕೆ ಕೂಡ ಹೋಗೋ ಹಾಗೆ ವ್ಯವಸ್ಥೆ ಮಾಡಿರೋದಂತೂ ತುಂಬ ಅದ್ಭುತ. ನಾವು ಇಂತಹ ಗುಹೆಯನ್ನು ನೋಡೋದಕ್ಕೆ ಬಹುಶಃ ಈ ವಾಲ್ಮೀಕಿ ಗುಹೆಗೆ ಬರಬೇಕಂತ ಅನಿಸ್ತದೆ. ಯಾಕೆಂದರೆ ಗುಹೆಯಲ್ಲಿ ಮುಂದ್ಗಡೆ ಸಾಗೋ ರೀತಿ ಬೇಕಾದಷ್ಟು ಕಡೆ ವ್ಯವಸ್ಥೆ ಇರ್ತದೆ. ಆದರೆ ನೋಡಿ, ಇಲ್ಲಿ ಬೆಳಕಿನ ವ್ಯವಸ್ಥೆ ಮಾಡಿದ್ದಾರೆ, ಇಳಿದು ಹೋಗೋ ಹಾಗೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಈ ರೀತಿಯಾದಂತಹ ಈ ಒಂದು ಕಬ್ಬಿಣದ ಮೆಟ್ಟಿಲುಗಳನ್ನು ಮಾಡದೆ ಹೋದರೆ ಇಳಿದು ಹೋಗಲಿಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲಾಗಿತ್ತು. ಯಾಕೆಂದರೆ ಈ ಮೆಟ್ಟಿಲುಗಳನ್ನು ಇಳಿದು ಹೋಗೋದು ನಮಗೆ ಚಾಲೆಂಜ್ ಆಗಿದೆ. ನಾವು ನೋಡಿ, ಈಗ ಬನ್ನಿ ನಿಮಗೆ ಮುಂದಕ್ಕೆ ತೋರಿಸ್ತಾ ಹೋಗ್ತೇನೆ. ಈ ಮೆಟ್ಟಿಲುಗಳನ್ನು ನಾವು ಇಳಿದು ಹೋಗ್ತಾ ಇದ್ದೇನೆ ನಾನೀಗ. ಹೋಗ್ತಾ ಇದ್ದ ಹಾಗೆ ತುಂಬ ಕೆಳಕ್ಕೆ ಕೆಳಕ್ಕೆ ಕಾಲುಗಳನ್ನು ಇಡ್ತಾ ಹೋಗಬೇಕು. ಕಾಲುಗಳು ಮೆಟ್ಟಿಲುಗಳಲ್ಲೂ ಜಾರ್ತದೇನೋ ಅಂತ ಅನ್ನಿಸ್ತದೆ. ಈ ಮೆಟ್ಟಿಲುಗಳು ಮಾಡಲಿಲ್ಲ ಅಂದರೆ ಯಾವುದೇ ರೀತಿಯಲ್ಲೂ ಗುಹೆ ಒಳಗಡೆ ಹೋಗಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಪ್ರಾರಂಭದಲ್ಲಿ ಮೆಟ್ಟಿಲುಗಳನ್ನು ಮಾಡುವಾಗ ತುಂಬ ಸಾಹಸಪಟ್ಟು ಒಳಗಡೆ ಇಳಿದು ಈ ಮೆಟ್ಟಿಲಿನ ಬುಡವನ್ನೆಲ್ಲ ಇಲ್ಲಿ ಹಾಕಿದ್ದಾರೆ. ನೋಡಿ ಇಲ್ಲಿ, ವಾವ್, ಸುತ್ತಲೂ ನೋಡಿ ಯಾವ ರೀತಿಯಾದಂತಹ ಒಂದು ಸನ್ನಿವೇಶ ಎಲ್ಲ ಇಲ್ಲಿ ಕಾಣ್ತದೆ. ಭೂಮಿಯಿಂದ ಎಷ್ಟು ಒಳಕ್ಕೆ ಬಂದಿದೆ ಅನ್ನೋ ತಿಳಿತಾ ಇಲ್ಲ. ಒಟ್ಟಾರೆಯಾಗಿ ತುಂಬ ಆಳಕ್ಕಿದೆ ಅಂತ ಹೇಳ್ತಾರೆ. ಇಷ್ಟು ಅಗಲವಾಗಿದೆ ನೋಡಿ ಇಲ್ಲಿ. ನಾವಿಬ್ಬರು ಕೂಡ ಇಲ್ಲಿವರೆಗೆ ಬಂದಿದ್ದೇವೆ, ಸುಮಾರು ಅರ್ಧದಷ್ಟು ದಾರಿಗೆ ಬಂದಿದ್ದೇವೆ ಅಂತ ಅನಿಸ್ತಾ ಇದೆ. ಇಲ್ಲಿಗೆ ಸುಮಾರು 200 ಮೆಟ್ಲಾಯ್ತು ನಾವು ಬಂದಿದ್ದು. ಇಲ್ಲಿ ಮೇಲ್ಗಡೆ ಗಮನಿಸಿ, ಇಂಥದ್ದೆಲ್ಲ ಹಲವಾರು ಮತ್ತು ಸಂಧಿಗೊಂದಿಗಳು ಎಲ್ಲವೂ ಕೂಡ ಇರ್ತವೆ. ಇವುಗಳಿಂದೆಲ್ಲ ಕೆಲವೊಂದು ಬಾವುಲಿಗಳು ಎಲ್ಲ ಕೂಡ ಕೆಳಗಡೆಗೆ ಹೋಗ್ತಾ ಇರ್ತವೆ. ಈಗ ನೋಡಿ, ಆಲ್ಮೋಸ್ಟ್ ನಾವೀಗ ಗುಹೆಯ ಒಂದು ಹಂತಕ್ಕೆ ಬಂದ್ವಿ ಅಂತ ಹೇಳ್ಬೋದು. ಇಲ್ಲಿವರೆಗೆ ಬಂದ ನಂತರಕ್ಕೆ ಒಂದು ಹಂತಕ್ಕೆ ಬಂದ್ವಿ ಅಂತ ಕಂಡರೂ ಕೂಡ ಮತ್ತೆ ಇಳಿಲಿಕ್ಕೆ ಸಾಕಷ್ಟು ಮೆಟ್ಟಿಲುಗಳೆಲ್ಲ ಕಾಣ್ತಾ ಹೋಗ್ತವೆ. ಈಗ ಇಂತಹ ಒಂದು ಕಬ್ಬಿಣದ ಮೆಟ್ಟಿಲುಗಳು ಕೊನೆ ಭಾಗ ಅಂತ ಕಾಣ್ತದೆ ನಮಗಿದು. ನಂತರ ಏನೋ ಸೌಂಡ್ಗಳೆಲ್ಲ ಆ ಕಡೆ ಈ ಕಡೆಯಿಂದ ಕೇಳ್ತಾ ಇದೆ. ಇಲ್ಲಿ ಬೆಳಕಿನ ವ್ಯವಸ್ಥೆ ಮಾಡಿದ್ದಾರೆ, ಕೆಲವು ಕಡೆ ಗಾಳಿ ಬರೋ ಹಾಗೆ ಕೂಡ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಈಗ ಸುಮಾರು ಒಂದು ಅಂದಾಜು ಮಾಡೋದಂದರೆ ಭೂಮಿಯ ಒಳಭಾಗಕ್ಕೆ ನಾನೀಗ ಇಳಿದಿದ್ದು ಒಂದು 600ರಿಂದ 700 ಅಡಿ ಇಳಿದಿರಬಹುದು. ಇಲ್ಲಿ ಬರ್ತಾ ಇದ್ದಾಗೆ ಕೂಡ ನಮಗೆ ಬೆಳಕು ಇಲ್ಲದೆ ಹೋದರೆ, ಲೈಟಿನ ವ್ಯವಸ್ಥೆ ಮಾಡದೆ ಹೋದರೆ ಯಾವುದೇ ಬೆಳಕಿಲ್ಲ, ತುಂಬ ಕತ್ತಲು. ಯಾಕೆಂತಂದರೆ ಅಂತಹ ಕತ್ತಲಿನ ಪ್ರದೇಶ ನೋಡಿ. ಈ ಮೆಟ್ಟಿಲುಗಳನ್ನೇ ನಾವು ಇಳಿದು ಬಂದಿದ್ದು ಇಲ್ಲಿ. ಇದರ ಮೇಲ್ಗಡೆ ನೋಡಿದ್ರೆ ನಾವು ಸರಿಯಾಗಿ ನಮ್ಮ ತಲೆಯಿಂದ ಮೇಲ್ಗಡೆ ನೋಡಿದ ಹಾಗೆ ಕಾಣ್ತದೆ. ನಾವು ಮೂರು ಜನ ಕೂಡ ಇಲ್ಲಿ ಇಳಿದು ಬಂದಿದ್ದೇವೆ. ಬಂದ ನಂತರಕ್ಕೆ ಈ ಭಾಗಕ್ಕೆ ಬಂದಾಗ ಸ್ವಲ್ಪ ಮೈದಾನ ಇದ್ದಂಗಿದೆ ಇಲ್ಲಿ. ಮೈದಾನ ಅಂದರೆ ಇಷ್ಟು ಜಾಗ ಕಾಣೋದೆ. ಇಲ್ಲಿ ನೋಡಿ, ಮೇಲ್ಗಡೆ ಎಲ್ಲ ನೋಡಿ, ಸ್ವಲ್ಪ ಗುಹೆಯ ರೀತಿಯಲ್ಲಿ ವಿಶಾಲವಾದ ರೀತಿಯಲ್ಲಿ ಇಲ್ಲೆಲ್ಲ ಇದೆ. ಇದರ ಭಾಗದಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಆ ಲೈಟ್ ಹಾಕಿರೋಲ್ಲಿ ಮುಂದಕ್ಕೆ ಹೋಗೋ ಹಾಗಿದೆ. ಬನ್ನಿ ನೋಡಿ, ಹಾಗೆ ಹೋಗೋಣ. ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಯಾವ ರೀತಿ ನಿರ್ಮಾಣ ಇದೆ ಸೊ ನೋಡ್ತಾ ಬನ್ನಿ. ನಮಗೆ ಇದು ನೋಡಿ, ಇದು ನಾನು ಬಗ್ಗಿಕೊಂಡು ಹೋಗ್ಬೇಕಿಲ್ಲಿ. ನಾವಿಬ್ಬರು ಬಗ್ಕೊಂಡು ಹೋಗ್ತಾ ಇದ್ದೇವೆ ನಾವಿಲ್ಲಿ. ಇಲ್ಲಿ ನಾವು ಮುಂದೆ ಹೋದ ಹಾಗೆ ನಮಗೆ ಕಾಣ್ತಾ ಇರೋದೇನೆಂದರೆ, ಇಲ್ಲಿ ನೋಡಿ ಬೇರೆ ಬೇರೆ ರೀತಿಯಾದಂತಹ ಮತ್ತೆ ಗುಹೆಯ ನಿರ್ಮಾಣಗಳು. ಹೀಗೆ ತುಂಬ ಮುಂದೆ ಸಾಗಬೇಕು. ಇಲ್ಲಿ ನೋಡಿ, ಇಲ್ಲಿ ಬಂದ ಹಾಗೆ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಮತ್ತೆ ಲೈಟಿಂಗನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿರುವಂತಹ ಸನ್ನಿವೇಶ ಕಾಣ್ತೇವೆ ಇಲ್ಲಿ. ಇಲ್ಲೆಲ್ಲ ಮತ್ತು ಬೇರೆ ರೀತಿಯಾದಂತಹ ಶಿಲೆಗಳನ್ನು ನಾವು ಕಾಣ್ತೇವೆ. ಎಲ್ಲ ಕಡೆಗೂ ಸುಣ್ಣದ ಕಲ್ಲೇ ಇಲ್ಲ ಇಲ್ಲಿ, ಗಟ್ಟಿಯಾದಂತಹ ಕಲ್ಲುಗಳು ಕೆಲವೊಂದಿಷ್ಟೆಲ್ಲ ಇದ್ದಾವೆ. ಅಂತಹ ವಿಭಿನ್ನ ವಿಭಿನ್ನವಾದಂತಹ ಶಿಲೆಗಳು, ಕೆಲವೊಂದು ಕಡೆ ಚೂಪಾದಂತಹ ಶಿಲೆಗಳು ಸ್ವಲ್ಪ ಎಚ್ಚರ ತಪ್ಪಿದರೂ ಕೂಡ ನಾವು ಮೈಕೈಗೆಲ್ಲ ತಾಗಿಸಿಕೊಳ್ಳುವಂತಹ ಅಪಾಯ ಇದೆ. ಇವೆಲ್ಲ ನೈಸರ್ಗಿಕವಾಗಿ ನಿರ್ಮಾಣವಾಗಿರುವಂತಹ ರಚನೆಗಳು. ಇದರ ಒಳಗಡೆಗೆ ಹೋದ ಮೇಲೆ ಕೂಡ ಇಂತಹ ಸನ್ನಿವೇಶ ಕಾಣ್ತದೆ. ಇದು ಈಗ ನೋಡಿ, ಈಗ ನಾವು ಮೇಲಿನಿಂದ ಭೂಮಿಯಿಂದ ಒಳಗೆ ಸುಮಾರು 600ರಿಂದ 700 ಫೀಟ್ ಒಳಗಡೆ ಇಳಿದ ಮೇಲೆ ಇಂತಹ ಸ್ವಲ್ಪ ಭಾಗ ಸಮತಟ್ಟಾದಂಥ ಭಾಗವನ್ನು ನಾವು ಕಾಣ್ತೇವೆ. ಅಲ್ಲಿ ಬಂದರೆ ಸುತ್ತಮುತ್ತಲೂ ಕೂಡ ಬೇರೆ ಬೇರೆ ರೀತಿಯಾದಂತಹ ಶಿಲೆಗಳ ಸನ್ನಿವೇಶ ಎಲ್ಲ ಕಾಣ್ತಾ ಬರ್ತದೆ. ಇಲ್ಲೆಲ್ಲ ಲೈಟಿಂಗ್ ಮಾಡೋದ್ರಿಂದ ನಾವು ಇದನ್ನು ಚೆನ್ನಾಗಿ ನೋಡ್ಬೋದು. ನಾವು ಇಲ್ಲಿದ್ದಾಗ ಒಮ್ಮೆ ಕರೆಂಟ್ ಹೋಯಿತು, ಪೂರ್ತಿ ಕತ್ತಲು, ಏನೂ ಕಾಣೋದೇ ಇಲ್ಲ ಇಲ್ಲಿ. ಆ ರೀತಿ ಇದೆ, ಬೆಳಕು ಬರೋದಿಲ್ಲ, ಗಾಳಿ ಬರೋದಿಲ್ಲ. ಅದರಿಂದ ನಾವು ಮುಂದೆ ಹೋದ ಹಾಗೆ 2-3 ಕಡೆ ಹೋಗುವಂತಹ ದಿಕ್ಕು ಕಂಡು ಬಂತು. ಅಲ್ಲಿ ಕೂಡ ಕಲರ್ ಲೈಟಿಂಗ್ ಹಾಕಿದ್ರಿಂದ ಇದೆಲ್ಲ ತುಂಬ ಚೆನ್ನಾಗಿ ಕಾಣ್ತು. ನೋಡಿ, ಇಲ್ಲಿ ಮೇಲ್ಭಾಗದಲ್ಲಿ ಕೂಡ ಆ ಶಿಲೆಗಳನ್ನು ಹತ್ತಿ ಸಾಹಸ ಮಾಡ್ಬೋದೇನೋ ಅಂತ ಅನಿಸ್ತದೆ, ಆದರೆ ಹತ್ತಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಸ್ವಲ್ಪ ಕಾಲು ಜಾರಿದರೂ ಕೂಡ ತುಂಬ ಅಪಾಯ ಇದೆ. ನೋಡಿ, ಈ ಏಣಿಯನ್ನು ಹತ್ತಿ ಇಲ್ಲಿ ನಾವು ಮೇಲಕ್ಕೆ ಹೋದರೆ ಒಂದು ಸ್ವಲ್ಪ ಮಟ್ಟಿಗೆ ಕೆಲವೊಂದಿಷ್ಟು ಶಿಲೆಗಳ ಬೇರೆ ಬೇರೆ ಸ್ವರೂಪಗಳನ್ನು ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅಲ್ಲಿಂದ ಮತ್ತು ಮುಂದಕ್ಕೆ ಹೋಗಬೇಕು ಅಂದ್ಕೊಂಡು ನಾವು ಮುಂದೆ ಹೊರಟ್ವಿ. ತುಂಬ ಇಲ್ಲಿಂದ ಉಸಿರಾಡೋದು ತುಂಬ ಕಷ್ಟ ಆಗ್ತಾ ಬಂತು.
ಅಂದರೆ ಇಲ್ಲಿ ತುಂಬ ದೀರ್ಘವಾಗಿ ನಾವು ಉಸಿರನ್ನು ತೆಗೆದುಕೊಳ್ಬೇಕು, ಯಾಕೆಂದರೆ ಆಮ್ಲಜನಕದ ಕೊರತೆ ಆಗ್ತದೆ ಈ ಒಂದು ಭಾಗದಲ್ಲಿ. ಇವಾಗ ತುಂಬ ಆಮ್ಲಜನಕದ ಕೊರತೆ ಇದೆ. ಇಲ್ಲಿ ಮುಂದೆ ಹೋಗ್ತಿದ್ದಂಗೆ ಕೃತಕ ಲೈಟನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲೂ ನಮಗೆ ಬೆಳಕು ಇರೋದಿಲ್ಲ. ಮತ್ತು ಬೇರೆ ಯಾವುದೇ ಕಡೆಗಳಿಂದ ಕೂಡ ಗಾಳಿ ಬರಲಿಕ್ಕೆ ಆಗುವ ಹಾಗಿಲ್ಲ. ಆದರೆ ಮುಂದೆ ಎಷ್ಟೊಂದು ಸೊಗಸಾಗಿ ನೋಡಿ, ಇಲ್ಲಿ ಹಲವಾರು ಖಡ್ಗಗಳನ್ನು ಜೋತ್ಬಿಟ್ಟಿದ್ದಾರೋ ಅಂತ ಕಾಣೋ ಹಾಗಿದೆ. ಇಲ್ಲಿ ನೋಡಿ, ಇದು ರುದ್ರಾಕ್ಷಿ ಕಂಡಂಗೆ ಕಾಣ್ತದೆ ಇದು. ಇದನ್ನು ಏನಂತಂದರೆ ಗೋಡೆ ಮೇಲೆ ಇರುವಂತಹ ನೈಸರ್ಗಿಕವಾದಂಥ ಕಲ್ಲಿನ ರುದ್ರಾಕ್ಷಿಗಳು ಅಂತ ಕೂಡ ಇವುಗಳನ್ನು ಹೇಳೋದುಂಟು. ಒಂದು ರೀತಿಯಲ್ಲಿ ನೋಡಲಿಕ್ಕೆ ಹೋದರೆ ಹೂಕೋಸು ಇದ್ದ ಹಾಗೆ ಕೂಡ ಕಾಣ್ತದೆ. ವಾವ್, ಎಷ್ಟೊಂದು ನೈಸರ್ಗಿಕವಾಗಿರುವಂಥದ್ದು ಇಲ್ಲಿ. ಇದೆಲ್ಲ ಹಲವಾರು ಮಳೆಗಾಲ ತುಂಬ ಇದ್ದಾಗೆಲ್ಲ ಈ ಭಾಗದಿಂದ ನೀರು ಜಿನುಗ್ತಾ ಇರ್ತದೆ. ಇದರ ತಳಭಾಗದಲ್ಲೆಲ್ಲ ನೀರು ಇದೆ. ಇಲ್ಲಿ ಇಷ್ಟೊಂದು ಸುಂದರವಾದಂತಹ ಈ ಒಂದು ಅವರೋಹಿ ಶಂಕುಗಳು ನಿರ್ಮಾಣ ಆಗಿರೋದ್ರಿಂದ ಅದಕ್ಕೆಲ್ಲ ಲೈಟಿಂಗನ್ನು ಕೊಟ್ಟು ತುಂಬ ಸುಂದರವಾಗಿ ಕಾಣೋ ಹಾಗೆ ಮಾಡಿದ್ದಾರೆ. ಬಹಳ ಹೊತ್ತು ಇಲ್ಲಿ ನಿಂತಿರ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ನಮಗೆ ಆಮ್ಲಜನಕದ ಕೊರತೆ ತುಂಬ ಆಗ್ತದೆ. ಸುಮಾರು ನಾವು 800 850 ಫೀಟ್ಗಳಷ್ಟು ಕೆಳಗಡೆ ಬಂದಿದ್ದೀವಿ ಅಂತ ಅನಿಸ್ತಾ ಇದೆ ಇವಾಗ. ನೋಡಿ, ಇಲ್ಲೆಲ್ಲ ಕೂಡ ಕೆಳಭಾಗದಲ್ಲೂ ಇಂತಹ ಇದನ್ನೆಲ್ಲ ರುದ್ರಾಕ್ಷಿ, ಕಲ್ಲಿನ ರುದ್ರಾಕ್ಷಿಗಳು ಅಂತಲೇ ಕರೀತಾರೆ. ಇದರಿಂದ ಇನ್ನೂ ಮುಂದಕ್ಕೆ ಸಾಗೋ ಹಾಗಿದೆ.
ಇಲ್ಲಿ ಒಳಗಡೆ ಬಂದಮೇಲೆ ಉಸಿರಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ಎಲ್ಲೆಲ್ಲೂ ಆಮ್ಲಜನಕ ಇದ್ದಂಗೆ ಅನ್ನಿಸ್ತಾ ಇಲ್ಲ, ನಮ್ಮ ಉಸಿರೇ ನಮ್ಗೆ ಬರ್ತಾ ಇದ್ದಂಗೆ ಅನ್ನಿಸ್ತಾ ಇದೆ. ತುಂಬಾ ಕಷ್ಟ ಆಗ್ತಿದೆ. ಇನ್ನೂ ಸ್ವಲ್ಪ ಕೆಳಗಡೆ ಹೋಗಬೇಕು, ಒಳಗಡೆ ಹೋಗಬೇಕು, ನೋಡಬೇಕು. ಬನ್ನಿ, ಬೇಗ ಬೇಗ ನೋಡೋಣ.
ಇದು ಲಾಸ್ಟ್ ಕೊನೆ, ಇದು ಎಂಡಿಗೆ ಬಂದಿದ್ದೇವೆ. ಇಲ್ಲಿಗಿಂತ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಇಲ್ಲಿಂದ ಸಣ್ಣ ಗುಹೆ ಪ್ರಾರಂಭ ಆಯಿತು. ನೋಡಿ, ಇಲ್ಲೆಲ್ಲ ಸುಣ್ಣದ ಕಲ್ಲಿನ ಯಾವ ರೀತಿಯಾದಂತಹ ನಿರ್ಮಾಣಗಳಾಗಿದ್ದಾವೆ ಅಂತ. ಗುಹೆ ನಡುವೆ ಎಲ್ಲ ಇಲ್ಲಿ ಒಳಗಡೆ ಯಾವ ಪ್ರಾಣಿ ಇದೆ ಏನಂತ ಗೊತ್ತಾಗಲ್ಲ. ಸ್ವಲ್ಪ ನೀರು ಕೂಡ ಇಲ್ಲಿದೆ. ಸುಮಾರು ನಾವು ಒಂದು 700 ಅಡಿಗಳಷ್ಟು ಕೆಳಗಡೆ ಬಂದಿದ್ದೇವೆ. ಏನಿಲ್ಲ ಅಂದರೂ 700ರಿಂದ 800 ಅಡಿಗಳಷ್ಟು ಭೂಮಿಯಿಂದ ಒಳಗಡೆ ಇಳಿದಿದ್ದೇವೆ. ಇದು ಕೊನೆಯಲ್ಲಿ ಇರುವಂಥದ್ದು, ಲಾಸ್ಟ್ ಈ ಒಂದು ವಾಲ್ಮೀಕಿ ಕೇವ್ನ.
ವಾಲ್ಮೀಕಿ ಕೇವ್ನ ಕೊನೆಗೆ ಬಂದಿದ್ದೇವೆ. ತುಂಬ ಸುಂದರವಾದಂತಹ ಕೇವ್ ಇದು. ಬ್ಯೂಟಿಫುಲ್ ಆದಂತಹ ದೃಶ್ಯಗಳನ್ನು ನೋಡ್ಬೋದು. ಜೊತೆಯಲ್ಲಿ ಗಾಳಿ ಕೊರತೆ ತುಂಬ ಆಗತ್ತೆ, ಆಕ್ಸಿಜನ್ ಇಲ್ಲ ನೋಡಿ. ಈ ಥರ ಬೆವರ್ತಾ ಇದ್ದೇನೆ, ತುಂಬ ಸೆಕೆ ಆಗಿದೆ. ಯಾಕೆಂದರೆ ಮೇಲಿನಿಂದ ಗಾಳಿ ಯಾವುದೇ ರೀತಿಯಲ್ಲೂ ಇಲ್ಲಿ ಬರೋದಿಲ್ಲ. ಸುಮಾರು ಭೂಮಿಯಿಂದ ಒಳಗೆ ಏನಿಲ್ಲ ಅಂದರೂ ಒಂದು 700ರಿಂದ 800 ಫೀಟ್ಗಳಷ್ಟು ಕೆಳಗೆ ಇಳಿದಿದ್ದೇವೆ. ಆಮ್ಲಜನಕದ ಕೊರತೆ ಇರೋದ್ರಿಂದ ಬಹಳಷ್ಟು ಹೊತ್ತು ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈಗ ಕೊನೆಯನ್ನು ಮುಗಿಸಿ ವಾಪಸ್ ಹೋಗ್ತಾ ಇದ್ದೇನೆ.
ಪಾತಾಳಗಂಗೆ ಇರುವವರೆಗೂ ಹೋಗಿ 1000 ಅಡಿ ಹೋಗಿ ವಾಪಸ್ ಮೇಲಕ್ಕೆ ಬಂದ್ವಿ. ಬರ್ತಾ ಇದ್ದಾಗೆ ಮತ್ತೆ ಅಂತಹ ದೃಶ್ಯಗಳನ್ನು ನೋಡ್ತಾ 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 ನಾವು ವಾಪಸ್ ಬರಬಹುದು. 1983ರಲ್ಲಿ ಕಂಡುಹಿಡಿದಂತಹ ಈ ಗುಹೆಯಲ್ಲಿ ಇಲ್ಲೆಲ್ಲ ನಿಂತ್ಕೊಂಡು ಪೋಸ್ ಕೊಡಲಿಕ್ಕೆಲ್ಲ ಬೇಕಾದಷ್ಟು ಜಾಗ ಉಂಟು. ವಾಪಸ್ ಇಂಥ ಜಾಗದಲ್ಲಿ ಮತ್ತೆ ತೆವಳ್ಕೊಂಡು ಬರಬೇಕು.
ವಾಲ್ಮೀಕಿ ಗುಹೆಯ ಕೆಳಗಡೆ ಎಲ್ಲ ಪೂರ್ತಿಯಾಗಿ ನೋಡಿ ನಂತರಕ್ಕೆ ಮೇಲ್ಗಡೆ ಬರ್ತಾ ಇದ್ದೇವೆ. ಇನ್ನೊಂದು ಸ್ವಲ್ಪ ಮೇಲಕ್ಕೆ ಹೋದರೆ ವಾಪಸ್ ಬಂದು ಮುಟ್ಟಿ ಆಯಿತು. ಒಟ್ಟಾರೆ ಒಂದು 700 ಮೆಟ್ಲು ಹತ್ತಿ ಇಳಿದು ಆಗ್ತದೆ. ತುಂಬ ಉತ್ತಮವಾದಂತಹ ಗುಹೆ. ಖಂಡಿತ ಈ ಗುಹೆಯನ್ನು ಬಂದು ನೋಡಲಿಕ್ಕೆ ಮರಿಬೇಡಿ. ಇದು ನಮಗೆ ಬಳ್ಳಾರಿಯಿಂದ ಗುತ್ತಿಗೆ ಬಂದರೆ ಅಲ್ಲಿಂದ ಒಂದು 25 ಕಿಲೋಮೀಟ್ರ್ ದೂರದಲ್ಲಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಇಂತಹ ಗುಹೆಗಳನ್ನು ನಾವು ಕವಳೆ ಗುಹೆ ಮತ್ತು ಉಳುವಿಗಳಲ್ಲಿ ನೋಡ್ಬೋದು. ಅಲ್ಲಿಯೂ ಕೂಡ ಪ್ರವಾಸೋದ್ಯಮದವರು ಈ ಥರದಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ರೆ, ಸರ್ಕಾರ ಗಮನ ಹರಿಸಿದರೆ ಖಂಡಿತವಾಗಿ ಕೂಡ ಉತ್ತಮವಾದಂತಹ ಡೆವಲಪ್ಮೆಂಟ್ ಆಗ್ತದೆ. ಆ ರೀತಿ ಆಗಲಿ ಅಂತ ಆಶಿಸೋಣ. ನಮಸ್ಕಾರ.